ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಭಗವಾನ್ ಶಿವನ ಮೂರನೇ ಕಣ್ಣಿನ ಕಥೆಯ ಬಗ್ಗೆ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರವೋ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಶಿವನಿಗೆ ಮೂರು ಕಣ್ಣುಗಳಿರುವುದರಿಂದ ತ್ರಿಲೋಚನ ಎಂದು ಕರೆಯುತ್ತಾರೆ. ಶಿವನ ಮೂರನೇ ಕಣ್ಣಿನ ಹಿಂದೆ ಒಂದು ಕುತೂಹಲಕಾರಿ ಕಥೆಯಿದೆ. ಒಂದು ದಿನ ಶಿವ ಧ್ಯಾನ ಮಾಡುತ್ತಿದ್ದಾಗ ಅವನ ಸಂಗಾತಿಯಾದ ಪಾರ್ವತಿ ಅವನೊಂದಿಗೆ ಆಟವಾಡಲು ಯೋಚಿಸಿದಳು. ಅವಳು ಹಿಂದಿನಿಂದ ಬಂದು ತನ್ನ ಎರಡೂ ಕೈಗಳಿಂದ ಅವನ ಕಣ್ಣುಗಳನ್ನು ಮುಚ್ಚಿದಳು. ಶಿವನ ಬಲಗಣ್ಣು ಸೂರ್ಯನನ್ನು ಪ್ರತಿನಿಧಿಸುತ್ತದೆ ಮತ್ತು ಎಡಗಣ್ಣು ಚಂದ್ರನನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಅವನ ಕಣ್ಣುಗಳನ್ನು ಮುಚ್ಚುವುದರಿಂದ ಬ್ರಹ್ಮಾಂಡವು ಕತ್ತಲೆಯಲ್ಲಿ ಮುಳುಗುತ್ತಿದ್ದಂತೆ ಎಲ್ಲೆಡೆ ಅವ್ಯವಸ್ಥೆಗೆ ಕಾರಣವಾಯಿತು. ತಕ್ಷಣವೇ ಶಿವನು ಬೆಂಕಿಯನ್ನು ಹೊರಸೂಸಲು ತನ್ನ ದೈವಿಕ ಶಕ್ತಿಗಳಿಂದ ತನ್ನ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಸೃಷ್ಟಿಸಿದನು. ಅಲ್ಲದೆ ಬೆಂಕಿಯ ಶಾಖವು ಪಾರ್ವತಿಯ ಕೈಗಳನ್ನು ಬೆವರುವಂತೆ ಮಾಡಿತು. ಆ ಬೆವರು ಶಿವ ಮತ್ತು ಪಾರ್ವತಿ ದೇವಿಯರ ಶಕ್ತಿಯೊಂದಿಗೆ ಸೇರಿ ಅವರ ಮಗುವಾಗಿ ಅಂಧಕ ಎಂದು ರೂಪಾಂತರಗೊಂಡಿತು. ಇನ್ನು ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.